ವೀಕ್ಷಕರೇ ನಮಸ್ಕಾರ. ಕಳೆದ ಬಾರಿ chamundeshwari, ನಂಜುಂಡೇಶ್ವರ ಹಾಗೂ ಮಲೆ ಮಹದೇಶ್ವರರ ಸಂಬಂಧಗಳ ಕುರಿತು ಹಾಗೂ chamundeshwari ನಂಜುಂಡೇಶ್ವರರ ಪ್ರೇಮ ಮತ್ತು ಮದುವೆಯ ಬಗ್ಗೆ ವಿವರಣೆ ನೀಡಿದ್ದೆವು. ಆ ವಿಡಿಯೋಗೆ ತಮ್ಮಿಂದ ಅತ್ಯುತ್ತಮವಾಗಿ ಪ್ರತಿಕ್ರಿಯೆ ಬಂದಿದೆ. ಆ ವಿಡಿಯೋದ ಮುಂದಿನ ಭಾಗವಾಗಿ ಈ ವಿಡಿಯೋದಲ್ಲಿ ಕಥೆಯನ್ನು ಮುಂದುವರಿಸಲಾಗುವುದು. ಪ್ರಸ್ತುತ ವಿಡಿಯೋದಲ್ಲಿ chamundeshwari ನಂಜುಂಡೇಶ್ವರ ಯಾವ ಕಾರಣಕ್ಕೆ ದೂರವಾದರು, ಇವರಿಬ್ಬರ ನಡುವಿನ ಸಂಬಂಧ ದೂರವಾಗಲು ಉತ್ನಳ್ಳಿ ಮಾರಮ್ಮ ಹೇಗೆ ಕಾರಣ ಹಾಗೂ ನಂಜುಂಡೇಶ್ವರರ ಪತ್ನಿಯರು ಯಾರ್ಯಾರು ಎಂಬುದನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ AGOCHARA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ನಂಜುಂಡೇಶ್ವರ ಚಾಮುಂಡೇಶ್ವರಿಯನ್ನು ನಡುರಾತ್ರಿಯಲ್ಲಿ ಮದುವೆಯಾಗಿ ಸರಸ ಸಲ್ಲಾಪಗಳ ನಂತರ ತಿಂಗಳಿಗೆ ಒಮ್ಮೆ ಚಾಮುಂಡೇಶ್ವರಿಯನ್ನು ಭೇಟಿಯಾಗಲು ಬರುವೆನೆಂದು ಭಾಷೆಯನ್ನು ಕೊಟ್ಟು ನಂಜುಂಡೇಶ್ವರ ನಂಜನಗೂಡಿಗೆ ತೆರಳುತ್ತಾರೆ. ಚಾಮುಂಡೇಶ್ವರಿಯೂ ಸಹ ತನ್ನ ಬೆಟ್ಟಕ್ಕೆ ಹಿಂತಿರುಗುತ್ತಾರೆ. ನಂತರ ತಿಂಗಳ ಮೇಲೆ ಹದಿನೈದು ದಿನಗಳು ಕಳೆದರೂ ಸಹ ನಂಜುಂಡೇಶ್ವರ ಚಾಮುಂಡೇಶ್ವರಿಯನ್ನು ಭೇಟಿಯಾಗಲು ಬರುವುದೇ ಇಲ್ಲ. ಈ ಕಡೆ ಚಾಮುಂಡೇಶ್ವರಿಯು ನಂಜುಂಡೇಶ್ವರನ ಬರುವಿಕೆಯ ನಿರೀಕ್ಷೆಯನ್ನು ಮಾಡುತ್ತಾ ನಂಜುಂಡೇಶ್ವರನ ನೆನಪಿನಲ್ಲಿಯೇ ಅನ್ನ ಆಹಾರಗಳನ್ನು ತ್ಯಜಿಸುತ್ತಾಳೆ. ಹೀಗೆಯೇ ಒಂದು ನಡುರಾತ್ರಿ ಚಾಮುಂಡೇಶ್ವರಿಯು ನಿದ್ರೆ ಮಾಡುತ್ತಿರುವಾಗ ಒಂದು ಕೆಟ್ಟ ಕನಸು ಬೀಳುತ್ತದೆ. ಆ ಕನಸಿಗೆ ಹೆದರಿದ ತಾಯಿ ಚಾಮುಂಡಿಯು, ಎಂದೂ ಇಲ್ಲದ ಕನಸು ಇಂದು ಕಂಡೆನಲ್ಲ, ಈ ಕನಸನ್ನು ಯಾರ ಬಳಿ ಹೇಳಲಿ ಎಂದು ಯೋಚಿಸುತ್ತಿರುವಾಗ, ನಾನು ಮಹಿಷಾಸುರನೊಡನೆ ಯುದ್ಧ ಮಾಡುವಾಗ ನನ್ನ ಬೆವರ ಹನಿಗಳಿಂದಲೇ ಜನಿಸಿದ ನನ್ನ ತಂಗಿ ಉತ್ನಳ್ಳಿ ಮಾರಮ್ಮನ ನೆನಪಾಗುತ್ತದೆ. ತಕ್ಷಣ ತಾಯಿ ಚಾಮುಂಡಿಯು ತನ್ನ ತಂಗಿ ಉತ್ನಳ್ಳಿ ಮಾರಮ್ಮನನ್ನು ಜೋರಾಗಿ ಕರೆಯುತ್ತಾಳೆ. ಚಾಮುಂಡಿ ಕೂಗಿದ ಕೂಗನ್ನು ಕೇಳಿದ ಮಾರಮ್ಮ, ನಮ್ಮ ಅಕ್ಕ ಚಾಮುಂಡಿ ಹಬ್ಬಕ್ಕೆ ಕರೆದವಳಲ್ಲ, ಸಭೆ ಸಂಭ್ರಮಕ್ಕೆ ಕರೆದವಳಲ್ಲ, ಇವತ್ತು ಮಧ್ಯರಾತ್ರಿಯಲ್ಲಿ ಕರೆಯುತ್ತಾಳೆ ಅಂದರೆ ಅಂತಹ ಕಷ್ಟ ಏನಿರಬಹುದು ಎಂದು ತಡಮಾಡದೆ ಬೆಟ್ಟವನ್ನು ಹತ್ತುತ್ತಾ ಬರುತ್ತಾಳೆ. ಉತ್ನಳ್ಳಿ ಮಾರಮ್ಮ ಬೆಟ್ಟ ಹತ್ತಿ ಬರುವುದರೊಳಗೆ ಬೆಳಗಾಗಿರುತ್ತದೆ. ಮಾರಮ್ಮನನ್ನು ಕಂಡ ಚಾಮುಂಡಿಯು ಬಾಚಿ ತಬ್ಬಿ ಗಳಗಳನೆ ಕಣ್ಣೀರು ಹಾಕುತ್ತಾಳೆ. ನಂತರ ಉತ್ನಳ್ಳಿ ಮಾರಮ್ಮ, ಯಾವತ್ತೂ ಇಲ್ಲದ ನೀನು ಇವತ್ತು ನನ್ನನ್ನು ಕರೆದಿಯಲ್ಲ, ನನ್ನನ್ನು ಕರೆದ ಕಾರಣ ಏನು ಎಂದು ಕೇಳುತ್ತಾಳೆ. ಅದಕ್ಕೆ ಚಾಮುಂಡಿಯು, ನಡುರಾತ್ರಿ ಒಂದು ಕೆಟ್ಟ ಕನಸು ಕಂಡೆ. ಆ ಕನಸಿನಲ್ಲಿ ಮೈಸೂರು ಹಾಳಾಗಿ ಹದಗೆಟ್ಟೋಗಿತ್ತು, ನಂಜನಗೂಡು ಮುಳುಗೋಗಿ ನಿರ್ನಾಮವಾಗಿತ್ತು ಎಂದು ಹೇಳುತ್ತಾಳೆ.
ಕನಸ ಕೇಳಿದ ಮಾರಮ್ಮ, ಏನಕ್ಕ, ಮಹಿಷಾಸುರ ಚಂಡಮುಂಡ ರಾಕ್ಷಸರನ್ನು ಸಂಹರಿಸಿದಾಗಲೂ ನೀನು ಇಷ್ಟು ಆತಂಕಗೊಂಡಿರಲಿಲ್ಲ, ಈಗ ಕೇವಲ ಒಂದು ಕನಸಿಗೆ ಭಯಪಡುತ್ತಿದ್ದೀಯಾ ಎನ್ನುತ್ತಾಳೆ. ಅದಕ್ಕೆ ಚಾಮುಂಡಿಯು, ಇಂತಹ ಕೆಟ್ಟ ಕನಸು ಕಾರಣವಿಲ್ಲದೆ ಬೀಳುವುದಿಲ್ಲ. ಈ ವಿಚಾರವನ್ನು ನಿನ್ನ ಭಾವ ನಂಜುಂಡೇಶ್ವರನಿಗೆ ತಿಳಿಸಬೇಕು. ನೀನು ಹೋಗಿ ಅವರನ್ನು ಕರೆದುಕೊಂಡು ಬಾ ಎಂದು ಹೇಳುತ್ತಾಳೆ. ನಂಜುಂಡೇಶ್ವರ ನನಗೆ ಹೇಗೆ ಭಾವ, ನಿನಗೆ ಹೇಗೆ ಗಂಡ ಎಂದು ಮಾರಮ್ಮ ಕೇಳುತ್ತಾಳೆ. ಚಾಮುಂಡಿಯು ನಡುರಾತ್ರಿ ವಿವಾಹವಾದ ವಿಚಾರವನ್ನು ಮಾರಮ್ಮನಿಗೆ ಹೇಳುತ್ತಾಳೆ. ಆ ದಿನ ತಿಂಗಳಿಗೆ ಒಮ್ಮೆ ಬರುವುದಾಗಿ ಹೇಳಿ ಇಂದು ತಿಂಗಳ ಮೇಲೆ ಹದಿನೈದು ದಿನವಾದರೂ ಸಹ ಇನ್ನೂ ಕೂಡ ಬಂದಿಲ್ಲ. ನೀನು ಹೋಗಿ ನಿನ್ನ ಭಾವನನ್ನು ಕರೆದುಕೊಂಡು ಬಾ ಎಂದು ಹೇಳುತ್ತಾಳೆ. ನಂತರ ಉತ್ನಳ್ಳಿ ಮಾರಮ್ಮ ನಡುರಾತ್ರಿಯಲ್ಲಿ ನಂಜನಗೂಡಿನ ಒಂದು ಎತ್ತರವಾದ ದಿಬ್ಬದ ಮೇಲೆ ನಿಂತು ತನ್ನ ಭಾವನಾದ ನಂಜುಂಡೇಶ್ವರನನ್ನು ಕೂಗುತ್ತಾಳೆ. ನೀನು ನನ್ನ ಅಕ್ಕ ಚಾಮುಂಡೇಶ್ವರಿಯನ್ನು ಬಿಟ್ಟು ಬಂದಾಗಲಿಂದಲೂ ಅವಳು ಅನ್ನ ಆಹಾರ ನಿದ್ರೆಗಳನ್ನು ಬಿಟ್ಟು ನಿನ್ನ ಜಪ ಮಾಡುತ್ತಿದ್ದಾಳೆ. ನೀನು ಕರುಣೆ ತೋರಿ ಬೆಟ್ಟಕ್ಕೆ ಬರಬೇಕು ಎಂದು ಮಾರಮ್ಮ ಮೂರು ಬಾರಿ ನಂಜುಂಡೇಶ್ವರನನ್ನು ಕೂಗುತ್ತಾಳೆ. ಈ ಕಡೆ ಇಬ್ಬರ ಹೆಂಡತಿಯರ ಮಧ್ಯದಲ್ಲಿ ಮಲಗಿರುವ ನಂಜುಂಡೇಶ್ವರನಿಗೆ ಇದರ ಅರಿವೇ ಇರುವುದಿಲ್ಲ. ಮೂರು ಬಾರಿ ಕೂಗಿ ಮಾರಮ್ಮ ಬೆಟ್ಟಕ್ಕೆ ಹಿಂತಿರುಗುತ್ತಾಳೆ. ಸ್ವಲ್ಪ ಹೊತ್ತಿನಲ್ಲಿ ನಂಜುಂಡೇಶ್ವರ ಎಚ್ಚರಗೊಂಡಾಗ ಮಾರಮ್ಮ ಕೂಗಿ ಹೋಗಿರುವ ವಿಚಾರ ತಿಳಿಯುತ್ತದೆ. ನಂತರ ನಂಜುಂಡೇಶ್ವರ ಇಬ್ಬರು ಹೆಂಡತಿಯರ ಕಣ್ಣು ತಪ್ಪಿಸಿ ಹೇಗೆ ಹೋಗಬೇಕೆಂದು ಯೋಚಿಸಿ ತನ್ನ ಬದಲು ಒಂದು ದಿಂಬಿನ ಗೊಂಬೆಯನ್ನು ಮಾಡಿ ಇಬ್ಬರ ಮಧ್ಯದಲ್ಲಿ ಇಟ್ಟು ಗುಟ್ಟಾಗಿ ಚಾಮುಂಡಿ ಬೆಟ್ಟಕ್ಕೆ ಬರುತ್ತಾನೆ. ಅನೇಕ ದಿನಗಳ ನಂತರ ಬಂದಂತಹ ಗಂಡನನ್ನು ನೋಡಿದ ಚಾಮುಂಡಿ ಸತ್ಕಾರದಿಂದ ಬರಮಾಡಿಕೊಳ್ಳುತ್ತಾಳೆ. ಊಟ ಉಪಚಾರಗಳ ನಂತರ ತಮ್ಮ ಏಕಾಂತ ಸಮಯವನ್ನು ಕಳೆಯಲು ಶುರು ಮಾಡುತ್ತಾರೆ. ಈ ಕಡೆ ನಂಜನಗೂಡಿನಲ್ಲಿ ಹೆಂಡತಿಯಾದ ದೇವಿರಮ್ಮನಿಗೆ ನಿದ್ರೆಯಿಂದ ಎಚ್ಚರವಾಗುತ್ತದೆ. ತನ್ನ ಪಕ್ಕದಲ್ಲಿ ನಂಜುಂಡೇಶ್ವರನ ಬದಲಿಗೆ ದಿಂಬಿನ ಗೊಂಬೆ ಇರುವುದನ್ನು ನೋಡಿ ನಂಜುಂಡೇಶ್ವರನನ್ನು ಹುಡುಕುತ್ತಾ ಚಾಮುಂಡಿ ಬೆಟ್ಟದ ಕಡೆಗೆ ಬರುತ್ತಾಳೆ. ಬೆಟ್ಟದ ಗರ್ಭಗುಡಿಯಲ್ಲಿ ತನ್ನ ಗಂಡನಾದ ನಂಜುಂಡೇಶ್ವರ ಹಾಗೂ ಚಾಮುಂಡೇಶ್ವರಿಯು ಏಕಾಂತದಲ್ಲಿ ಇರುವುದನ್ನು ಕಂಡು ಕಡುಕೋಪದಿಂದ ಇಬ್ಬರ ಜೊತೆ ಜಗಳವಾಡಿ ನಂಜುಂಡೇಶ್ವರನನ್ನು ಎಳೆದುಕೊಂಡು ನಂಜನಗೂಡಿಗೆ ಬರುತ್ತಾಳೆ. ದೇವಿರಮ್ಮ ಮತ್ತು ಎಳೆಯ ಸೋಮಾಜಿ, ನಾವು ಇಬ್ಬರೂ ಇದ್ದರೂ ಸಹ ಮೂರನೆಯ ಒಳಮನೆಗೆ ಏಕೆ ಹೋಗಿದ್ದೆ ಎಂದು ನಂಜುಂಡೇಶ್ವರನನ್ನು ಪ್ರಶ್ನಿಸುತ್ತಾರೆ. ಆಗ ನಂಜುಂಡೇಶ್ವರ, ನಾನು ಹೋಗಿದ್ದು ಚಾಮುಂಡಿ ರಾಕ್ಷಸರ ಜೊತೆ ಯುದ್ಧ ಮಾಡುವಾಗ ರಾಕ್ಷಸರ ಕತ್ತಿ ಚಾಮುಂಡಿಯ ಬೆನ್ನಿಗೆ ಬಿದ್ದು ಗಾಯವಾಗಿತ್ತು. ಅದಕ್ಕೆ ವೈದ್ಯನಾಥನಾದ ನಾನು ಔಷಧಿ ನೀಡಲು ಹೋಗಿದ್ದೆ ಎಂದು ಸುಳ್ಳು ಹೇಳುತ್ತಾನೆ. ಅದಕ್ಕೆ ದೇವಿರಮ್ಮ, ಔಷಧಿ ನೀಡಲು ಹೋಗಿದ್ದ ನೀವು ಚಾಮುಂಡಿಯೊಂದಿಗೆ ಸರಸ ಸಲ್ಲಾಪಗಳಲ್ಲಿ ಏಕೆ ತೊಡಗಿದ್ದೀರಿ ಎಂದು ಜೋರು ಮಾಡಿ ಕೇಳಿದಾಗ ನಡುರಾತ್ರಿಯಲ್ಲಿ ಚಾಮುಂಡಿಯನ್ನು ಮದುವೆಯಾದ ಸತ್ಯವನ್ನು ತಿಳಿಸುತ್ತಾನೆ.
ಮೂರನೇ ಮದುವೆಯಾದ ವಿಚಾರ ತಿಳಿದ ಇಬ್ಬರು ಪತ್ನಿಯರು ಅನೇಕ ದಿನಗಳವರೆಗೂ ನಂಜುಂಡೇಶ್ವರನನ್ನು ಹೊರಗೆ ಎಲ್ಲೂ ಸಹ ಹೋಗದ ರೀತಿ ಮಾಡುತ್ತಾರೆ. ಅನೇಕ ದಿನಗಳು ಚಾಮುಂಡಿಯನ್ನು ಕಾಣದ ನಂಜುಂಡೇಶ್ವರ ಆಕೆಯ ನೆನಪಿನಲ್ಲಿಯೇ ವಿರಹ ವೇದನೆಯನ್ನು ಅನುಭವಿಸುತ್ತಾನೆ. ನಂತರ ಒಂದು ದಿನ ಒಂದು ಉಪಾಯ ಮಾಡುತ್ತಾನೆ. ಉಪಾಯವೇನೆಂದರೆ ತಾನು ಸ್ವಯಂ ಮೂರ್ಛೆ ಹೋಗುವಂತೆ ನಟಿಸುತ್ತಾನೆ. ಮೂರ್ಛೆ ಹೋಗುವ ಈ ನಾಟಕ ಅನೇಕ ದಿನಗಳವರೆಗೂ ನಡೆಯುತ್ತದೆ. ಯಾರು ಬಂದರೂ ಏನು ಔಷಧಿ ಕೊಟ್ಟರೂ ಸಹ ನಂಜುಂಡೇಶ್ವರ ಎಚ್ಚರಗೊಳ್ಳುವುದಿಲ್ಲ. ನಂಜುಂಡೇಶ್ವರನ ನಾಟಕ ತಿಳಿದ ಚಾಮುಂಡಿಯು ಕಣಿ ಹೇಳುವ ವೇಷದಲ್ಲಿ ಬಂದು ಚಾಮುಂಡೇಶ್ವರಿಯ ಸ್ಪರ್ಶದಿಂದ ಮಾತ್ರವೇ ನಂಜುಂಡೇಶ್ವರನ ರೋಗ ಗುಣವಾಗುತ್ತದೆ ಎಂದು ಕಣಿ ಹೇಳುತ್ತಾಳೆ. ಈ ವಿಚಾರವನ್ನು ಕೇಳಿದ ಇಬ್ಬರು ಮಡದಿಯರು ತಡ ಮಾಡದೆ ಬೆಟ್ಟಕ್ಕೆ ಹೋಗಿ ಚಾಮುಂಡಿಯನ್ನು ಕರೆತರುತ್ತಾರೆ. ಚಾಮುಂಡಿಯ ಸ್ಪರ್ಶದಿಂದ ನಂಜುಂಡೇಶ್ವರ ಎಚ್ಚರಗೊಳ್ಳುತ್ತಾನೆ. ಇದಾದ ನಂತರ ಅದೇ ಸಮಯದಲ್ಲಿ ಮೂರು ಜನ ಹೆಂಡತಿಯರು ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾರೆ. ಒಪ್ಪಂದವೇನೆಂದರೆ ನಂಜುಂಡೇಶ್ವರ ಆರು ತಿಂಗಳು ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಮತ್ತೆ ಆರು ತಿಂಗಳು ನಂಜನಗೂಡಿನಲ್ಲಿ ಇರುವಂತೆ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಅನೇಕ ತಿಂಗಳುಗಳು ಕಳೆದ ನಂತರ ನಂಜುಂಡೇಶ್ವರ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಬರುತ್ತಾರೆ. ಹೀಗೆ ಒಂದು ದಿನ ನಂಜುಂಡೇಶ್ವರ ಮತ್ತು ಚಾಮುಂಡೇಶ್ವರಿಯು ಏಕಾಂತದಲ್ಲಿರುವಾಗ ಅಲ್ಲಿಗೆ ಉತ್ನಳ್ಳಿ ಮಾರಮ್ಮ ಬರುತ್ತಾಳೆ. ಅದೇ ಮೊದಲ ಬಾರಿಗೆ ನಂಜುಂಡೇಶ್ವರ ಉತ್ನಳ್ಳಿ ಮಾರಮ್ಮನನ್ನು ನೋಡುವುದು. ನೋಡಿದ ಮೊದಲ ಕ್ಷಣವೇ ಉತ್ನಳ್ಳಿ ಮಾರಮ್ಮ ತ್ರಿಪುರ ಸುಂದರಿಯಾಗಿದ್ದು ನಂಜುಂಡೇಶ್ವರ ಆಕೆಯನ್ನು ಮನದಲ್ಲಿಯೇ ಮೋಹಿಸಲು ಶುರು ಮಾಡುತ್ತಾನೆ. ಈ ವಿಚಾರವನ್ನು ತಿಳಿದ ಚಾಮುಂಡಿ ಮೂರು ಮಡದಿಯರು ಇದ್ದರೂ ಸಹ ನಾಲ್ಕನೆಯವಳ ಆಲೋಚನೆ ಮಾಡುತ್ತೀರಲ್ಲ ಎಂದು ಜಗಳವಾಡಿ ಅಂದಿನಿಂದ ಇಂದಿನವರೆಗೂ ಇಬ್ಬರೂ ಸಹ ದೂರವಾಗಿಯೇ ಉಳಿದಿದ್ದಾರೆ. ಇದು ನಂಜುಂಡೇಶ್ವರ ಮತ್ತು chamundeshwari ದೂರವಾಗಲು ಮುಖ್ಯ ಕಾರಣವಾಗಿದೆ. ಇನ್ನು ನಂಜುಂಡೇಶ್ವರನ ನಾಲ್ಕು ಮಡದಿಯರೆಂದರೆ ಮೊದಲನೆಯವರು ದುಂಡಿದೇವಿರಮ್ಮ, ಎರಡನೆಯವರು ಎಳೆಯ ಸೋಮಾಜಿ, ಮೂರನೆಯವರು chamundeshwari ಹಾಗೂ ನಾಲ್ಕನೆಯವರು ಉತ್ನಳ್ಳಿ ಮಾರಮ್ಮ. ಉತ್ನಳ್ಳಿ ಮಾರಮ್ಮನನ್ನು ನಂಜುಂಡೇಶ್ವರ ಮದುವೆಯಾಗದಿದ್ದರೂ ಸಹ ಪ್ರೇಮಿಸಿದ ಕಾರಣ ಆಕೆಯನ್ನು ಸಹ ನಂಜುಂಡೇಶ್ವರನ ಮಡದಿಯೆಂದೇ ಪರಿಗಣಿಸಿ ನಮ್ಮ ಜಾನಪದ ಆಚಾರ ವಿಚಾರಗಳಲ್ಲಿ ಪೂಜೆ ಮಾಡಲಾಗುತ್ತದೆ. ಇಲ್ಲಿಗೆ ನಂಜುಂಡೇಶ್ವರ ಹಾಗೂ ಚಾಮುಂಡೇಶ್ವರಿಯ ಕಥೆ ಮುಕ್ತಾಯವಾಗುತ್ತದೆ. ಇಂತಹ ಅನೇಕ ಜಾನಪದ ಕಥೆಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.